ಕರ್ತನಲ್ಲಿ ಪ್ರೀತಿಯ Aasare TV ವೀಕ್ಷಕರೆಲ್ಲರಿಗೂ ಅಮೋಘ ಚರಿತ್ರೆ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಕಳೆದ ಅನೇಕ ಸಂಚಿಕೆಗಳಿಂದ ಒಂದು ಸುದೀರ್ಘವಾದ ಕಲಿವಿಕೆಯಲ್ಲಿ ನಾವು ಅನೇಕ ವಿಷಯಗಳನ್ನು ಈ ಕಾರ್ಯಕ್ರಮದಿಂದ ಕಲಿತುಕೊಳ್ಳಿಕ್ಕೆ ಸಾಧ್ಯವಾಯಿತು. ಯೇಸು ಕ್ರಿಸ್ತನ ಜನನ ಮತ್ತು ಎರಡನೇ ಭಾಗದಲ್ಲಿ ಆತನ ಸಾಮ್ಯಗಳ ಕುರಿತಾದಂಥ ಅನೇಕ ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ. ಈಗಾಗಲೇ ದೇವಸೇವಕರು ನಮಗೆ ಸಾಮ್ಯವನ್ನು 10 ವಿಭಾಗಗಳಾಗಿ ಕಲಿಸಿದ್ದಾರೆ. 6 ವಿಭಾಗಗಳನ್ನು ನಾವು ಕಲಿತಿದ್ದೇವೆ. ಇವತ್ತು 7ನೇ ವಿಭಾಗಕ್ಕೆ ನಾವು ಹೋಗ್ತಾ ಇದ್ದೇವೆ. ಪರಲೋಕ ರಾಜ್ಯ ಮತ್ತು ಪ್ರಾರ್ಥನೆ ಆದ ವಿಷಯದಲ್ಲಿ ನಾವು ಕಲೀಲಿಕ್ಕಿದ್ದೇವೆ. ನಮ್ಮ ಮಧ್ಯದಲ್ಲಿ ಕಲಿಸಿಕೊಡುವುದಕ್ಕಾಗಿ ಬ್ಯಾಂಗ್ಳೂರಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ಸಜೀವ್ ವರ್ಗೀಸ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. Pastor, praise Lord.
Praise Lord.
Pastor, ಕಳೆದ ಅನೇಕ ಸಂಚಿಕೆಗಳಲ್ಲಿ ನಮಗೆ ಸಾಮ್ಯಗಳ ಕುರಿತಾಗಿ ಕಲಿಸ್ತಾ ಇದ್ದೀರಿ. ಈಗಾಗಲೇ ನಮಗೆ 6 ವಿಭಾಗಗಳಲ್ಲಿ ಕಲಿತಾಯಿತು, ಇನ್ನು 4 ವಿಭಾಗಗಳಿದೆ. ನಮಗೆ ಮುಂದಿನ ವಿಭಾಗನ ಕಲಿಸಿಕೊಡ್ಬೋದಾ?
ಖಂಡಿತ. ನಾವಿವತ್ತು 7ನೇ ವಿಭಾಗವನ್ನು ಕಲಿತಾ ಇದ್ದೇವೆ. ಇದರಲ್ಲಿ ದೇವರ ರಾಜ್ಯ ಮತ್ತು ಪ್ರಾರ್ಥನೆ ಎಂಬ ವಿಚಾರದಲ್ಲಿ ಯೇಸು ಸ್ವಾಮಿ ಪ್ರಾರ್ಥನೆ ಕುರಿತಾಗಿ ಅನೇಕ ಸಾಮ್ಯಗಳನ್ನು ಆಡಿದ್ದಾರೆ.
ಅಂದರೆ ಪ್ರಾರ್ಥನೆ ಪ್ರಾಮುಖ್ಯತೆ ಬಗ್ಗೆ.
ಹೌದು, ದೇವರ ರಾಜ್ಯದಲ್ಲಿ ಇರುವಂತಹ ಒಬ್ಬ ಭಕ್ತನು ಯಾವ ರೀತಿ ಪ್ರಾರ್ಥಿಸಬೇಕು ಎಂಬುದಾಗಿ ಪ್ರಾರ್ಥನೆಯ ವಿವಿಧ ವಶಗಳ ಕುರಿತಾಗಿ ಸ್ವಾಮಿ ವಿವರಿಸಿದ್ದಾರೆ. ಪ್ರತ್ಯೇಕವಾಗಿ 3 ಸಾಮ್ಯ ನಾವು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದೆ ಕಲೀಲಿಕ್ಕಿದ್ದೇವೆ. ಅದರೊಂದಿಗೆ 2 ಸಾಮ್ಯಗಳು ಯೇಸು ಕ್ರಿಸ್ತನ ಬರೋಣಕ್ಕೆ ಹೋಲಿಕೆಯಾಗಿ ಅಥವಾ ಬರೋಣದ ಕುರಿತಾಗಿ ತಿಳಿಸುವಂಥ 2 ಸಾಮ್ಯಗಳಿದೆ. ಹಾಗೆ ಈ ಟಾಪಿಕ್ನಲ್ಲಿ ನಾವು ಟೋಟಲ್ 5 ಸಾಮ್ಯವನ್ನು ನೋಡಲಿಕ್ಕಿದ್ದೇವೆ. ದೇವರ ರಾಜ್ಯ ಮತ್ತು ಪ್ರಾರ್ಥನೆ ಎಂಬ ಈ ಶೀರ್ಷಿಕೆ ಅಡಿಯಲ್ಲಿ 3 ಪ್ರಾರ್ಥನೆ ಕುರಿತಾಗಿ ಮತ್ತು 2 ಕರ್ತನಾದ ಯೇಸು ಕ್ರಿಸ್ತನ ದ್ವಿತೀಯ ಆಗಮನ ಅಥವಾ ಎರಡನೇ ಬರೋಣದ ಕುರಿತಾಗಿ ನಾವು ಕಲೀಲಿಕ್ಕೆ ಹೋಗ್ತಾ ಇದ್ದೇವೆ. ಲೂಕನ ಸುವಾರ್ತೆ 18ನೇ ಅಧ್ಯಾಯದಲ್ಲಿ ಕಾಣುವಂತಹ ಕಾಡಿಸುವ ವಿಧವೆಯ ಸಾಮ್ಯವನ್ನು ನಾವು ನೋಡೋಣ. ಲೂಕನ ಸುವಾರ್ತೆ 18ನೇ ಅಧ್ಯಾಯ ಅದರ ಪ್ರಾರಂಭದ 8 ವಾಕ್ಯಗಳಲ್ಲಿ ಯೇಸು ಸ್ವಾಮಿ ಪ್ರಾರ್ಥನೆಯ ಇನ್ನೊಂದು ಭಾಗವನ್ನು ಅಥವಾ ಪ್ರಾರ್ಥನೆ ಹೇಗಿರಬೇಕೆಂಬುದಾಗಿ ಸ್ವಾಮಿ ವಿವರವಾಗಿ ನಮಗೆ ತಿಳಿಸುವಂಥ ಒಂದು ಸಾಮ್ಯ. ದಯಮಾಡಿ ಅದನ್ನು ನಮಗೆ ಓದೋಣ.
ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ಒಂದಾನೊಂದು ಊರಿನಲ್ಲಿ ಒಬ್ಬ ನ್ಯಾಯಾಧಿಪತಿ ಇದ್ದನು. ಅವನು ದೇವರಿಗೆ ಹೆದರದೆ ಮನುಷ್ಯರನ್ನು ಲಕ್ಷ್ಯ ಮಾಡದೆ ಇದ್ದವನು. ಅದೇ ಊರಿನಲ್ಲಿ ಒಬ್ಬ ವಿಧವೆ ಇದ್ದಳು. ಆಕೆ ಅವನ ಬಳಿಗೆ ಬಂದು ನ್ಯಾಯ ವಿಚಾರಣೆ ಮಾಡಿ, ನನ್ನ ವಿರೋಧಿಯಿಂದ ನನ್ನನ್ನು ಬಿಡಿಸು ಎಂದು ಹೇಳಿಕೊಳ್ಳುತ್ತಿದ್ದಳು. ಅವನು ಸ್ವಲ್ಪ ಕಾಲ ಮನಸ್ಸು ಕೊಡಲಿಲ್ಲ. ಆಮೇಲೆ ಅವನು, ನಾನು ದೇವರಿಗೆ ಹೆದರುವವನಲ್ಲ, ಮನುಷ್ಯರನ್ನು ಲಕ್ಷ್ಯ ಮಾಡುವವನಲ್ಲ, ಆದರೂ ಈ ವಿಧವೆ ನನ್ನನ್ನು ಕಾಡುತ್ತಾ ಬರುವುದರಿಂದ ಈಕೆಯ ನ್ಯಾಯವನ್ನು ವಿಚಾರಿಸಿ ತೀರ್ಪು ಮಾಡುವೆನು, ಇಲ್ಲವಾದರೆ ಈಕೆಯು ಬಂದು ಬಂದು ಕಡೆಗೆ ನನ್ನನ್ನು ದಂಡಿಸಾಳು ಎಂದು ತನ್ನೊಳಗೆ ಅಂದುಕೊಂಡನು. ಸ್ವಾಮಿಯು ಈ ಸಾಮ್ಯವನ್ನು ಹೇಳಿದ ಮೇಲೆ, ಅನ್ಯಾಯಗಾರನಾದ ಈ ನ್ಯಾಯಾಧಿಪತಿ ಅಂದುಕೊಂಡದ್ದನ್ನು ಆಲೋಚಿಸಿಕೊಳ್ಳಿರಿ. ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆಯಿಡುವಲ್ಲಿ ಆತನು ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ? ಅವರಿಗೆ ಬೇಗ ನ್ಯಾಯ ತೀರಿಸುವನೆಂದು ನಿಮಗೆ ಹೇಳುತ್ತೇನೆ. ಹೀಗಿದ್ದರೂ ಮನುಷ್ಯಕುಮಾರನು ಬಂದಾಗ ಭೂಮಿಯ ಮೇಲೆ ನಂಬಿಕೆಯನ್ನು ಕಾಣುವನೋ ಅಂದನು.
ಯೇಸು ಸ್ವಾಮಿ ಪ್ರಾರ್ಥನೆ ಕುರಿತಾಗಿ ಆಡಿದಂತಹ ಪ್ರಾರ್ಥನೆ ಹೇಗಿರಬೇಕು ಎಂಬುದನ್ನು ತಿಳಿಸುವಂತಹ ಒಂದು ಸಾಮ್ಯ. ಈ ಸಾಮ್ಯ ಕೂಲಂಕಷವಾಗಿ ವಿವರವಾಗಿ ನಮಗೆ ಕಲೀಲಿಕ್ಕೆ ಸಮಯ ಇಲ್ಲ. ಆದಾಗ್ಯೂ ಪ್ರಾರ್ಥನೆಯ ಕುರಿತಾಗಿ ಕೆಲವೊಂದು ಅಮೂಲ್ಯವಾದ ಸಂಗತಿಯನ್ನು ನಾವು ಇವತ್ತು ಧ್ಯಾನ ಮಾಡೋಣ. ಆಂಡ್ರ್ಯೂ ಮೊರೆ ಎಂಬಂತಹ ಒಬ್ಬ ಭಕ್ತನಾದ ದೇವಸೇವಕರು ಪ್ರಾರ್ಥನೆ ಕುರಿತಾಗಿ ಹೇಳಿದಂಥ ಒಂದು ಮಾತು, ಪರಲೋಕವನ್ನು ಕ್ರಿಯಾತ್ಮಕಗೊಳಿಸಿ ಅದರ ಸ್ವಾಧೀನವನ್ನು ಭೂಮಿಗೆ ತಲುಪಿಸುವಷ್ಟು ಶಕ್ತಿ ಪ್ರಾರ್ಥನೆಗಿದೆ ಅಂತ ಅವರು ಹೇಳಿದರು. ಅಂದರೆ ಪರಲೋಕವನ್ನು ಕ್ರಿಯಾತ್ಮಕಗೊಳಿಸಿ ಅದರ ಸ್ವಾಧೀನವನ್ನು ಭೂಮಿಗೆ ತರುವ ಶಕ್ತಿ ನಮ್ಮ ಪ್ರಾರ್ಥನೆಗಿದೆ ಎಂಬುದಾಗಿ. ಅಷ್ಟು ಶಕ್ತಿ ಇದೆ ಭಕ್ತನ ಪ್ರಾರ್ಥನೆಗೆ. ಆದ್ದರಿಂದ ಪ್ರಾರ್ಥನೆಯ ಶಕ್ತಿ ನಾವು ಅರಿಯಬೇಕಾದರೆ ಈ ಸಾಮ್ಯ ನಮಗೆ ಅದು ತಿಳಿಸಿಕೊಡ್ತಾ ಇದೆ. ಒಬ್ಬ ವಿಧವೆಯಾದಂತಹ ದುರ್ಬಲಳಾದಂತಹ ಒಬ್ಬ ಹೆಂಗಸು, ಯಾವ ಸ್ವಾಧೀನತೆ ಇಲ್ಲದಂತಹ, ಇನ್ಫ್ಲೂಯೆನ್ಸ್ ಇಲ್ಲದಂತಹ ಆ ವಿಧವೆ ನಿರಂತರವಾದ ಆಕೆಯ ರಾತ್ರಿ ಹಗಲು ಮಾಡುವಂತಹ ಪ್ರಾರ್ಥನೆ ಹೇಗೆ ಪರಲೋಕವನ್ನು ಇನ್ಫ್ಲೂಯೆನ್ಸ್ ಮಾಡಿ ಅವಳಿಗೆ ನ್ಯಾಯ ದೊರಕಿಸಿಕೊಟ್ಟ ಒಂದು ಸಾಮ್ಯವನ್ನು ಸ್ವಾಮಿ ಇಲ್ಲಿ ಹೇಳ್ತಾ ಇದ್ದಾನೆ. ಈ ಸಾಮ್ಯದ ಉದ್ದೇಶ, ನಾವು ಯಾವಾಗಲೂ ನಿರಂತರ ಪ್ರಾರ್ಥಿಸಬೇಕು, ಯಾವತ್ತೂ ಬಿಟ್ಟು ಬಿಡಬಾರದು ಎಂಬುದಾಗಿ ಈ ಸಾಮ್ಯದಿಂದ ನಮಗೆ ಕಲೀಲಿಕ್ಕೆ ಸಾಧ್ಯ. ಪ್ರಾರ್ಥನೆ ಎಂಬುವಂಥದ್ದು ನಿರಂತರವಾಗಿ ನಡೆಯಬೇಕಾದ್ದು, ಯಾವತ್ತೂ ಗಿವ್ ಅಪ್ ಮಾಡಬಾರ್ದು, ಅಂದರೆ ಯಾವತ್ತೂ ಬಿಟ್ಟು ಬಿಡಬಾರದು ಪ್ರಾರ್ಥನೆ. ಅದು ನಮಗೆ ಈ ಸಾಮ್ಯ ಕಲಿಸಿಕೊಡುವಂತಹ ಪಾಠ.
ಅಂದರೆ ಒಬ್ಬೊಬ್ಬ ವಿಶ್ವಾಸಿಗಳು ಆತ್ಮಿಕವಾಗಿ ಅಂದರೆ ತಮಗೆ ಸಿಗುವಂಥದ್ದು ಸಿಕ್ಕಿದ ಮೇಲೆ ಮತ್ತೆ ಪ್ರಾರ್ಥನೆ ಮಾಡೋದು ಬಿಟ್ಟು ಬಿಡ್ತಾರೆ.
ಖಂಡಿತ ಖಂಡಿತ.
ಆದರೆ
ಅಂದರೆ ನೋಡಿ, ಪ್ರಾರ್ಥನೆಯ ಹಂತಗಳಿದೆ, ಪ್ರಾರ್ಥನೆಗೆ ಅನೇಕ ಹಂತಗಳು ಇದೆ. ಪ್ರಾರ್ಥನೆಯ ಒಂದು LKG ಅಂತ ಹೇಳ್ಬೋದು. ನಾವು ವಿಷಯಗಳಿಗಾಗಿ, ಅವಶ್ಯಕತೆಗಳಿಗಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ಅದೊಂದು LKG ಪ್ರಾರ್ಥನೆ ಇದ್ದ ಹಾಗೆ.
ಪ್ರಾರ್ಥಿಸು
ಅಲ್ಲಿಗೆ ನಾವು ನಿಲ್ಲಿಸಬಾರ್ದು. ಈಗ ಪ್ರಾರ್ಥನೆ ಬಗ್ಗೆ ನೀವು ಹೇಳಿದ್ದಕ್ಕೆ ನಾನು ಹೇಳ್ತೇನೆ, ಈ ಪ್ರಾರ್ಥನೆ ಅವಶ್ಯಕತೆ ನಿಮಿತ್ತ ನಾವು ದೇವರ ಬಳಿಗೆ ಹೋಗುವಂಥದ್ದು. ಈಗ ನಮಗೆ ಯಾವ ಅವಶ್ಯಕತೆ ಇಲ್ಲದಿದ್ದರೆ ನಾವು ದೇವರ ಬಳಿಗೆ ಹೋಗುವುದಿಲ್ಲ. ಅದಕ್ಕೆ ದೇವರು ಬೇಕಂತ ನಮಗೆ ಅವಶ್ಯಕತೆ ತರ್ತಾನೆ. ಈಗ ರೋಗ ಒಂದು ಅವಶ್ಯಕ ಅಲ್ವಾ? ನಮಗೆ ರೋಗ ಬರುವಾಗ ನಾವು ದೇವರ ಬಳಿಗೆ ಹೋಗ್ತೇವೆ ಆರೋಗ್ಯಕ್ಕಾಗಿ. ಈಗ ರೋಗ ಇಲ್ಲದಿದ್ದರೆ ನಾವು ದೇವರ ಬಳಿಗೆ ಹೋಗ್ತೇವಾ?
ಇಲ್ಲ.
ಇಲ್ಲ. ಅದಕ್ಕೆ ದೇವರು ಏನು ಮಾಡ್ತಾನೆ?
ಒಂದೊಂದೇ
ಕೆಲವೊಮ್ಮೆ ರೋಗ ಕೊಡ್ತಾನೆ ಅಲ್ವಾ? ಕೆಲವೊಮ್ಮೆ ಆರ್ಥಿಕ ಸಂಕಷ್ಟ ಅಥವಾ ಸಮಸ್ಯೆಗಳು, ಕಷ್ಟಗಳು, ಇದೆಲ್ಲ ನಮ್ಮ ಜೀವಿತದಲ್ಲಿ ಬರುವುದರಿಂದಲೇ ನಾವು ಯಾರ ಬಳಿಗೆ? ದೇವರ ಬಳಿಗೆ ಹೋಗಲಿಕ್ಕೆ ಸಾಧ್ಯ. ಇದು ಯಾವುದು ಮನುಷ್ಯನಿಗೆ ಇಲ್ಲದಿದ್ದರೆ ಅವನು ದೇವರನ್ನು ನೋಡುವುದೇ ಇಲ್ಲ ಅಲ್ವಾ?
ದೇವರನ್ನು
ಒಮ್ಮೆ 5ನೇ ಮೇಲಂತಸ್ತಿನಲ್ಲಿ ಒಬ್ಬ ಆಚಾರಿ ಕೆಲಸ ಮಾಡ್ತಾ ಇದ್ದ. ಅವನಿಗೆ ಬಹಳ ನೀರಡಿಕೆ ಆಯಿತು. ಕೆಳಗಡೆ ಓನರ್ ಇದ್ದಾರೆ, ಅವರಿಗೆ ಒಂದು ಸಂದೇಶ ತಲುಪಿಸಬೇಕು, ನನಗೆ ನೀರು ಬೇಕು ಅಂತೇಳಿ. ಅದಕ್ಕೆ ಅವನು ಕಿಟಕಿಯಿಂದ ಇಣುಕಿ ನೋಡಿದ. ಇವತ್ತಿನಾಗಿ ಲಿಫ್ಟ್ ಏನಿಲ್ಲ, 5 ಮಹಡಿ ಕೆಳಗೆ ಇಳುವಷ್ಟರಲ್ಲಿ ಸುಸ್ತಾಗ್ತದೆ ಅವನಿಗೆ. ಅದಕ್ಕೆ ಅವನು ಏನು ಮಾಡಿದ, ಅಲ್ಲಿ ಯಾರೋ ನಡ್ಕೊಂಡು ಹೋಗ್ತಾ ಇದ್ರು ದಾರಿಯಲ್ಲಿ. ಆವಾಗ ಅವನ ಪಾಕೆಟ್ನಲ್ಲಿದ್ದ 5 ಪೈಸೆ ತೆಗೆದು ಹಾಕಿದ, 50 ಪೈಸೆ ತೆಗೆದು ಹಾಕಿದ್ರಂತೆ ನಾಣ್ಯ. ಅದು ಕೆಳಗೆ ಬಿದ್ದಾಗ ಅವನು ಅದನ್ನು ಎಕ್ಕಿಕೊಂಡು ಏನು ಮಾಡಿದ, ಪಾಕೆಟ್ಲಿ ಹಾಕೊಂಡು ಹೋಗಿಬಿಟ್ಟ ಅಂತೆ.
ಹೋದೆ
ಆಮೇಲೆ ಇನ್ನೊಂದು ನಾಣ್ಯ ಇತ್ತು 2 ರೂಪಾಯಿದು, ಅದನ್ನು ಹಾಕಿದನಂತೆ. ಅದು ಯಾರಿಗೆ ಸಿಗ್ತಂತೆ, ಅದನ್ನು ತಗೊಂಡ್ಬಿಟ್ಟು ಯಾರು ಹೋದ್ರಂತೆ. ಈಗ ಅವನ ಕೈಲಿ ನಾಣ್ಯ ಎಲ್ಲ ಖಾಲಿ ಆಯಿತು. ಈಗ ಅವನೇನು ಮಾಡಿದ, ಒಂದು ಮರದ ಪೀಸು ತೆಗೆದು ಒಬ್ಬನ ತಲೆಗೆ ಹಾಕಿದನಂತೆ. ಆವಾಗ ಅವನೇನು ಮಾಡಿದ, ಇದು ಎಲ್ಲಿಂದ ಬಂತು ಅಂತ ಮೇಲಕ್ಕೆ ನೋಡಿದನಂತೆ. ಅವಾಗ ಅವನು ಹೇಳಿದನಂತೆ, ನಾನು ಹಾಕಿದ್ದು ಅವ್ರಿಗೆ ಓನರಿಗೆ ಹೇಳು, ಸ್ವಲ್ಪ ನೀರು ತಗೊ ಮೇಲಕ್ಕೆ ಬನ್ನಿ ಅಂತೇಳಿ. ಈಗ ಆಶೀರ್ವಾದ ಸಿಗುವಾಗ ನಾವು ದೇವರನ್ನ ಏನು ಮಾಡಲ್ಲ, ನೋಡಲ್ಲ.
ನೋಡುದಿಲ್ಲ.
ಕಷ್ಟ ಬರುವಾಗಲೇ ನಾವು ದೇವರನ್ನ ನೋಡುವಂಥದ್ದು. ಅದಕ್ಕೆ ದೇವರು ಏನು ಮಾಡ್ತಾರೆ, ಒಂದೊಂದು ಕಷ್ಟ ನಮಗೆ ಕೊಡ್ತಾ ಇದ್ದಾರೆ, ಆಗಲಾದರೂ ಇವನು ನನ್ನ ಬಳಿಗೆ ಬರಲಿ ಅಂತ.
ಒಂದೊಂದು ಕಷ್ಟಗಳು ಬರಲಿ.
ಅದೇ ರೀತಿ ನೋಡ್ರಿ, ಪ್ರಾರ್ಥನೆ ನಾವು ಮಾಡುವುದು ಒಂದು ಅವಶ್ಯಕತೆ ಇರುವುದರಿಂದಲೇ. 99% ಜನರು ಪ್ರಾರ್ಥನೆ ಮಾಡುವುದು ಯಾವುದಕ್ಕಾಗಿ? ಅವಶ್ಯಕತೆ ನಿಮಿತ್ತ ಪ್ರಾರ್ಥನೆ ಮಾಡುವಂಥದ್ದು. ಇಲ್ಲದಿದ್ದರೆ ದೇವರ ಅವಶ್ಯಕತೆ ಅವರಿಗಿಲ್ಲ ಅಲ್ವಾ?
ಇಲ್ಲ
ಈಗ ರೋಗ ಬರುವಾಗ ವೈದ್ಯರ ಬಳಿಗೆ ಹೋಗ್ತೇವೆ. ಯಾವಾಗಲೂ ವೈದ್ಯರ ಮನೆಗೆ ನಾವು ಹೋಗ್ತೇವಾ?
ಇಲ್ಲ
ಇಲ್ಲ. ನಾವು ಪದೇ ಪದೇ ಹಿಂಗೆ ಹೋಗುವಾಗ ಡಾಕ್ಟರ್ ನಮ್ಮ ಭೇಟಿಯಾಗಿ ಯೋಗಕ್ಷೇಮ ವಿಚಾರಿಸೋಣ ಅಂತೇಳಿ ಯಾರಾದರೂ ಹೋಗ್ತಾರಾ?
ಇಲ್ಲ.
ನಾವು ಒಮ್ಮೆ ಕನ್ಸಲ್ಟಿಗೆ ಹೋಗಿ ಮತ್ತೆ ಅವರ ಡೇಟಿಗೆ ನಾವೇನು ಮಾಡ್ತೇವೆ, ಡಾಕ್ಟರ್ ನೋಡೋಕೆ ಬರೋದು. ಮಧ್ಯದಲ್ಲಿ ಸುಮ್ಮನೆ ಫ್ರೀಯಾಗಿ ಅವ್ರು ಹೇಗಿದ್ದಾರೆ, ಅವರ ಆರೋಗ್ಯ ಹೇಗಿದೆ ಅಂತ ನಾವು ವಿಚಾರಿಸಲ್ಲ. ಯಾಕೆ? ನಮಗೆ ಅವರು ಬೇಡ, ನಮಗೆ ಅವರ ಟ್ರೀಟ್ಮೆಂಟ್ ಮಾತ್ರ ಸಾಕು.
ಟ್ರೀಟ್ಮೆಂಟ್
ಅವಶ್ಯಕತೆ ಇರುವಾಗ ನಾವು ವೈದ್ಯರ ಬಳಿಗೆ ಹೋಗುವಾಗೆ ನಾವೆಲ್ಲ ಅವಶ್ಯಕತೆ ನಿಮಿತ್ತ ದೇವರ ಬಳಿಗೆ ಹೋಗ್ತಾ ಇದ್ದೀವಿ. ನಮಗೆ ಅವಶ್ಯಕತೆ ಇಲ್ಲದಿದ್ದರೆ ನಾವು ದೇವರ ಬಳಿಗೆ ಹೋಗೋಲ್ಲ.
ಹೋಗುದು.
ಆದರೆ ಪ್ರಾರ್ಥನೆಯ ಎರಡನೇ ಹಂತ ಅಥವಾ ಒಂದು ಪ್ರಾರ್ಥನೆಯ PhD level ಅಂತ ಹೇಳ್ತೇವೆ ಅಲ್ವಾ?
ಹಾಂ, ಉತ್ತುಂಗ
ಪ್ರಾರ್ಥನೆಯ ದೊಡ್ಡ ಒಂದು ಹಂತ ಅಂತ ಹೇಳುವಂಥದ್ದು, ನಾವು ಅವಶ್ಯಕತೆ ಇಲ್ಲದೆ ದೇವರ ಬಳಿಗೆ ಬರಬೇಕು. ಅದೇ ನಿಜವಾದ ಪ್ರಾರ್ಥನೆ ಅಂತೇಳಿ ಅಲ್ವಾ?
ಅದು ದೇವರು.
ಈ ಸಾಧು ಸುಂದರ್ ಸಿಂಗ್ ಅವರು ಕಸಕಿಸ್ತಾನ್ ಎಂಬಂಥ ಸ್ಥಳಕ್ಕೆ ಹೋಗಿದ್ದರಂತೆ. ಅಲ್ಲಿ ಕೆಲವು ಮನೆಗಳಿಗೆ ಹೋಗಿ ಅವರಿಗೆ ಮನೆ ಇಲ್ಲ, ಅವರು ಸೇವೆಗಾಗಿ ಹೋಗುವಾಗ ಕೆಲವರ ಮನೆಯಲ್ಲಿ ಉಳ್ಕೊಳ್ತಾ ಇದ್ರು. ಆವಾಗ ಒಂದು ಮನೆಯಲ್ಲಿ ಉಳ್ಕೊಂಡಾಗ ಅಲ್ಲಿ ಪ್ರಾಯದ ಒಬ್ಬ ಮನುಷ್ಯ ಅಲ್ಲಿ ಅವರ ಮನೆಯಲ್ಲಿ ನಡೆದಂಥ ಒಂದು ಘಟನೆ ಸಾಧು ಸುಂದರ್ ಸಿಂಗ್ ಅವರಿಗೆ ಹೇಳಿದ್ರಂತೆ. ಅದೇನಂತಂದರೆ, ಅಲ್ಲಿ ನೀರಿಗೆ ಭಾಳ ಸಮಸ್ಯೆ ಇರತಕ್ಕಂಥ ಸ್ಥಳ, ನೀರನ್ನು ಅವರು ದೂರದಿಂದ ತರಬೇಕು, ಎಲ್ಲ ಕಡೆ ಗುಳಿ ಹೊಡೆದ್ರೆ ನೀರು ಸಿಗುವಂಥದ್ದಲ್ಲ. ಆದರೆ ಆ ತಂದೆಗೆ ಗೊತ್ತು ನಮ್ಮ ಜಮೀನಿನ ಒಂದು ಮೂಲೆಯಲ್ಲಿ ನೀರು ಸಿಗ್ತದೆ ಅಂತೇಳಿ. ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ, ಬಹಳ ಸೋಂಬಾರಿಗಳು. ಈ ಅಪ್ಪ ಒಂದು ದಿವಸ ಈ ಮಕ್ಕಳಿಗೆ ಹೇಳಿದ್ರಂತೆ, ನೋಡಪ್ಪ, ಕೆಲವು ವರ್ಷಗಳ ಹಿಂದೆ ಒಬ್ಬ ಜ್ಯೋತಿಷಿ ನಮ್ಮ ಮನೆಗೆ ಬಂದಿದ್ದರು. ಅವರು ಹೇಳಿದ್ರು ನಮ್ಮ ಮನೆಯ ಮೂಲೆಯಲ್ಲಿ ನಿಧಿ ಇದೆ ಅಂತೇಳಿ. ನನಗೆ ಅದು ಹುಡುಕಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ನಾನು ಒಬ್ಬನೇ ಇರುವಂಥದ್ರಿಂದ ನನಗೆ ಅದನ್ನು ಅಗತ್ಯ ಮಾಡಿ ನಿಧಿ ತರಲಿಕ್ಕೆ ಆಗಲಿಲ್ಲ. ಆದ್ದರಿಂದ ನೀವಿಬ್ಬರು ಇದ್ದೀರಿ, ಆದ್ದರಿಂದ ನೀವು ಅಗದರೆ ನಿಧಿ ಸಿಗ್ತದೆ ಅಂತ ಹೇಳಿದ್ರಂತೆ. ಇದು ಕೇಳಿ ಕೇಳದೆ ಹುಡುಗರು ಇಬ್ಬರು ಏನು ಮಾಡಿದ್ರಂತೆ, ಹಾರೆ ಕೋಲು ಕುಡುಗೋಲಲ್ಲಿ ತೊಗೊಂಡೋಗಿ ಏನು ಮಾಡಿದ್ರಂತೆ, ಅವರು ಅಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ.
ಗರೇಲಿ
ಹಾಗೆ ಅದು ಒಂದು ದಿವಸ ಆಗದು ಒಂದು 2 ಅಡಿ ಆಳಕ್ಕೆ ಆಗದ್ರಂತೆ, ಏನು ಸಿಗಲಿಲ್ಲ ನಿಧಿ. ನಿರಾಸರಾಗಿ ಮನೆಗೆ ಬಂದ್ರಂತೆ. ಆವಾಗ ಅಪ್ಪ ಹೇಳಿದ್ರಂತೆ, ನೋಡಪ್ಪ ಅದು ಇನ್ನೂ ಆಳದಲ್ಲಿದೆ, ನೀವು ಬಿಟ್ಬಿಡಬಾರ್ದು, ನಾಳೆನೂ ಮಾಡಿ ಅಂತ ಹೇಳಿದ್ರಂತೆ. ಹಾಗೆ ಅವರು ಪ್ರತಿ ದಿವಸ ಏನು ಮಾಡಿದ್ರು, ಅಗಿಲಿಕ್ಕೆ ಸ್ಟಾರ್ಟ್ ಮಾಡಿದರು. ಕುಳಿ ಆಳಕ್ಕೆ ಹೋಗ್ತಾ ಇದೆ ಅಂತೆ. ಒಂದು ವಾರ ಆಯಿತು, ಮಕ್ಕಳು ನಿರಾಶೆಯಾಗಿ ಬಿಟ್ಟು ಬಿಡಲಿಕ್ಕಿತ್ತು. ಆದರೂ ಅಪ್ಪ ಅವರನ್ನು ಹುರಿದುಂಬಿಸ್ತಾ, ಇಲ್ಲ ನೀವು ಇಷ್ಟು ಮಾಡಿದರೆ ಇನ್ನೂ ಸ್ವಲ್ಪದರಲ್ಲಿ ಇದೆ ಅಂತೇಳಿ. ಒಂದು ವಾರ ಆದಾಗ ಹುಡುಗರಿಬ್ಬರು ಓಡಿ ಮನೆಗೆ ಬಂದ್ರಂತೆ. ಅಪ್ಪ, ಬಾವಿಯೊಳಗೆ ನೀರು ಸಿಕ್ತಂತೆ. ಏನು ನೀರು ಸಿಕ್ತಂತೇಳಿ.
ನೀರು
ಅವಾಗ ಅಪ್ಪ ಅವ್ರನ್ನ ಕರೆದು ಹೇಳಿದ್ರಂತೆ, ನೋಡಪ್ಪ ಅಲ್ಲಿ ನಿಧಿ ಏನಿಲ್ಲ, ನಿಧಿ ಇದೆ ಅಂತ ಹೇಳಿದ್ರೇ ನೀವು ಗುಳಿ ಹೊಡೆಯುವುದು, ನೀರಿದೆ ಅಂತ ಹೇಳಿದ್ರೆ ನೀವು ಗುಳಿ ಹೊಡಿತಿರಲಿಲ್ಲ.
ಗುಳಿಯೋದು.
ಆದ್ದರಿಂದ ನಾನು ಬೇಕಂತ ಹೇಳಿದ್ರೆ ಅಲ್ಲಿ ನಿಧಿ ಇಲ್ಲ, ನಮಗೆ ನೀರು ಸಿಕ್ತಲ್ಲ ಅದೇ ಸಾಕು ಅಂತ ಹೇಳಿದ್ರಂತೆ. ಅಂದರೆ ಈ ಸಾಧು ಸುಂದರ್ ಸಿಂಗ್ ಅದರ ಕುರಿತಾಗಿ ಆಡಿದಂಥ ಮಾತು ನಾನು ಓದಿದ್ದು ಈ ರೀತಿಯಾಗಿ, ಅನೇಕ ಸಾರಿ ನಾವು ದೇವರ ಬಳಿಗೆ ಬರುವುದು ನಿಧಿ ಸಿಗ್ತದೆ ಅಂತ ಹೇಳಿಬಿಟ್ಟು, ಆರೋಗ್ಯ ಸಿಗ್ತದೆ, ಸಂಪತ್ತು ಸಿಗ್ತದೆ, ಬಿಡುಗಡೆ ಸಿಗ್ತದೆ, ಆಶೀರ್ವಾದ ಸಿಗ್ತದೆ ಅಂತೇಳಿ ನಾವು ದೇವರ ಬಳಿಗೆ ಬರುವಂಥದ್ದು ಅಲ್ವಾ?
ಹೌದು
ಅದು ಇದ್ರೇ ದೇವರ ಬಳಿಗೆ ಬರಲಿಕ್ಕೆ ನಮಗೆ ಒಂದು ಮುಖಾಂತರ, ಅಲ್ಲಿದ್ರೆ ನಾವು ಬರಲ್ಲ ಅಲ್ವಾ? ಈ ಹುಡುಗರು ಸೋಂಬಾರಿಗಳು ಹೇಗೆ ಗುಳಿ ಹೊಡೆದ್ರು ಅದೇ ರೀತಿ ನಾವು ನಿಧಿ ಇದೆ ಅಂತೇಳಿ ಬರುವಂಥದ್ದು.
ಹೌದು.
ಆದರೆ ದೇವರ ನಿಧಿ ಎಲ್ಲ ಕೊಡೋದು, ದೇವರೇನು ಕೊಡೋದು? ಬಾವಿಯಲ್ಲಿ ನೀರು ಕೊಟ್ಟಂಗೆ. ಅಂದ್ರೇನು, ಈ ಅವಶ್ಯಕತೆ ನಿಮಿತ್ತ ನಾವು ದೇವರ ಬಳಿಗೆ ಬಂದು ಅವಶ್ಯಕತೆ ಪೂರೈಸುವುದಲ್ಲ, ನಾವು ನೀರನ್ನು ಕಾಣಬೇಕು, ದೇವರನ್ನ ನಾವು ಕಾಣಬೇಕು ಅಂತ ಪ್ರಾರ್ಥನೆ. ಅಂದರೆ ಪ್ರಾರ್ಥನೆ ಕೇವಲ ಅವಶ್ಯಕತೆ ಸಂಧಿಸುವುದಕ್ಕಾಗಿರುವಂಥದ್ದಲ್ಲ, ನಾವು ಪ್ರಾರ್ಥನೆಯಲ್ಲಿ ದೇವರನ್ನ ಕಾಣಬೇಕು, ಅದೇ ಪ್ರಾರ್ಥನೆಯ ಉನ್ನತ ಹಂತ ಎಂಬುವಂಥದ್ದು. ಆ ಒಂದು ಅನುಭವಕ್ಕೆ ನಾವು ಬರಬೇಕು.
ಅಂದರೆ ನೀವು ಹೇಳುವ ಹಾಗೆ ನಾವು ಒಂದು LKGಯಿಂದ ಹಿಡಿದು PhD level ಬರಬೇಕು. ಅಲ್ಲಿ ದೇವರನ್ನು ಕಾಣುವವರೆಗೆ ಅವಶ್ಯಕತೆಯ ನಿಮಿತ್ತವಾಗಿ ಬಂದರೂ ಸಹ ಒಂದು ಹಂತದಲ್ಲಿ ಬಂದಾಗ ನಾವು ದೇವರನ್ನು ಹುಡುಕುವವರಾಗಿರಬೇಕು.
ಅಂದರೆ ಪ್ರಾರ್ಥನೆಗೆ ನಮ್ಮನ್ನು ಪ್ರೇರೇಪಿಸುವಂಥದ್ದು ಅವಶ್ಯಕತೆ ಆಗಿರ್ತದೆ.
ಅವಶ್ಯಕತೆ
ಆದರೆ ಅಲ್ಲಿಂದ ಬದಲಾವಣೆ ಆಗಬೇಕು ನಮ್ಮ ಜೀವನ.
ಹೌದು
ನಾವು ಕೇವಲ ಅವಶ್ಯಕತೆ ನಿಮಿತ್ತ ದೇವರನ್ನ ಕಾಣುವಂಥದ್ದಲ್ಲ, ದೇವರನ್ನ ಬಯಸಿ ನಾವು ಪ್ರಾರ್ಥನೆಗಾಗಿ ಹೋಗುವಂಥದ್ದು. ಈಗ ಹನೋಕನು ಎಲ್ಲ ದಿವಸ ದೇವರೊಟ್ಟಿಗೆ ನಡೆಯುತ್ತಾ ಇದ್ದ ಅಲ್ವಾ?
ಹೌದು.
ಅದೇ ರೀತಿ ಪ್ರತಿ ದಿವಸ ನಾವು ಒಂದು ಅವಶ್ಯಕತೆ ನಿಮಿತ್ತ ದೇವರ ಬಳಿಗೆ ಹೋಗುವಂಥದ್ದಲ್ಲ, ದೇವರು ನನಗೆ ಬೇಕು, ದೇವರೊಟ್ಟಿಗಿರುವ ಆ ಅನ್ಯೋನ್ಯತೆ ನನಗೆ ಬೇಕು.
ಆ ಅಂಥ ಬಯಕೆ ಬಂದಾಗ ನಮಗೆ ಬೇಸರ ಬರಲಿಕ್ಕೆ ಸಾಧ್ಯನೇ ಇಲ್ಲ,
ಸಾಧ್ಯನೇ ಇಲ್ಲ. ಈಗ ಈ ಕೆಲವರೆಲ್ಲ ಫೋನಲ್ಲಿ ಮಾತನಾಡಿ ಗಂಟೆಗಟ್ಟಲೆ ಮಾತಾಡ್ತಾರೆ, ಕಿವಿ ಬಿಸಿ ಆದ್ರೂ ಫೋನ್ ಬಿಡಲ್ಲ.
ಹೌದು,
ಯಾಕೆ? ಅವರು ಯಾರೋ ಇಷ್ಟ ಇರತಕ್ಕಂಥ ವ್ಯಕ್ತಿಯೊಟ್ಟಿಗೆ ಮಾತನಾಡ್ತಾ ಇದ್ದಾರೆ, ಅದರಿಂದ ಅವರಿಗೆ ಟೈಮ್ ಹೋಗೋದು ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಅವರಿಗೆ ನಿಲ್ಲಿಸ್ಲಿಕ್ಕೂ ಬೇಸರಿಕೆ ಇಲ್ಲ. ಕಾರಣ ಏನು? ಅವರಿಗೆ ಬಹಳ ಪ್ರಿಯವಾದ ಒಂದು ವೇಳೆ ಗರ್ಲ್ ಫ್ರೆಂಡ್ ಇರ್ಬೋದು, ಬಾಯ್ ಫ್ರೆಂಡ್ ಇರ್ಬೋದು, ಅಥವಾ ತಂದೆ ಇರ್ಬೋದು, ತಾಯಿ, ಯಾರೋ ಬಹಳ ಆಪ್ತರೊಟ್ಟಿಗೆ ಮಾತನಾಡ್ತಾ ಇದ್ದಾರೆ, ಹೌದಲ್ವಾ?
ಹೌದು,
ಅದು ಟೈಮು ಗೊತ್ತಾಗಲ್ಲ, ಅವರಿಗೆ ಬೇಸರಿಕೆ ಉಂಟಾಗಲ್ಲ. ನಮಗೆ ಇಷ್ಟ ಇಲ್ಲದ ಒಟ್ಟಿಗೆ ವ್ಯಕ್ತಿಯೊಟ್ಟಿಗೆ ಮಾತನಾಡುವಾಗ ಏನಾಗ್ತದೆ? ಹೇಗಾದ್ರೂ ಫೋನ್ ಈ ಮನುಷ್ಯ ನಿಲ್ಲಿಸಲ್ಲ ಅಂತೇಳಿ ಕೆಲವೊಮ್ಮೆ ನಾವೇನು ಮಾಡ್ತೇವೆ, ರೇಂಜ್ ಇಲ್ಲದ ಬಳಿಗೆ ಹೋಗ್ತೇವೆ. ಯಾಕೆ? ಆಟೋಮೆಟಿಕ್ ಕಟ್ ಆಗಲಿ ಅಂತೇಳಿ ಅಲ್ವಾ? ಯಾಕೆ ನಮಗೆ ಇಷ್ಟ ಇಲ್ಲ ಅಲ್ವಾ? ಈ ಪ್ರಾರ್ಥನೆನೂ ಅದೇ, ನಾವು ದೇವರ ಒಟ್ಟಿಗೆ ಸಮಯ ಕಳೆಯುವಾಗ ಸಮಯ ಹೋಗೋದೇ ಗೊತ್ತಾಗಲ್ಲ. ಕಾರಣ ಏನು? ನಮಗೆ ಭಾಳ ಇಷ್ಟವುಳ್ಳ ವ್ಯಕ್ತಿಯೊಟ್ಟಿಗೆ ನಾವು ಮಾತನಾಡುವಾಗ ನಾವು ಟೈಮ್ ಹೋಗ್ತದೆ, ನಮಗೆ ಗೊತ್ತೇ ಆಗಲ್ಲ ಅಲ್ವಾ? ಆದರೆ ಕೆಲವರಿಗೆ ಪ್ರಾರ್ಥನೆ 5 ನಿಮಿಷ ನೋಡ್ತಾರೆ, ಅಯ್ಯೋ 5 ನಿಮಿಷನೇ ಅದು ಇಷ್ಟೊತ್ತು ಪ್ರಾರ್ಥನೆ ಮಾಡಿನು ಅಂತ. ಮತ್ತೆ ನೋಡ್ತಾರೆ, ಅಯ್ಯೋ ಅರ್ಧ ಗಂಟೆ ಆಯ್ತು, ಅರ್ಧ ಗಂಟೆನೇ ಆದದ್ದು, ಇಷ್ಟು ಪ್ರಾರ್ಥನೆ ಮಾಡಿದೆ ನಾನು, ಟೈಮ್ ಹೋಗುವುದೇ ಇಲ್ಲ ಅಂತೇಳಿ. ಯಾಕೆ? ಆ ವ್ಯಕ್ತಿ ಒಟ್ಟಿಗೆ ಇರತಕ್ಕಂಥ ಏನೋ ಅನ್ಯೋನ್ಯತೆ ಕಡಿಮೆಯಲ್ಲಿ ಅಲ್ವಾ? ಕೇವಲ ನಾವು ಅವಶ್ಯಕತೆಗಾಗಿ ಮಾತ್ರ ದೇವರ ಬಳಿಗೆ ಹೋಗುವಂಥದ್ದಲ್ಲ ಪ್ರಾರ್ಥನೆ, ಅದೊಂದು ಸ್ಟಾರ್ಟಿಂಗ್ ಲೆವೆಲ್ ಅಂತೇಳಿ. ಅದರ ಮೂಲಕನೇ ನಮಗೆ ದೇವರ ಬಳಿಗೆ ಬರಲಿಕ್ಕೆ ಸಾಧ್ಯ ಅಂತ ದೇವರಿಗೆ ಗೊತ್ತು. ಅದಕ್ಕೆ ತನ್ನ ಬಳಿಗೆ ಜನರನ್ನು ಆಕರ್ಷಿಸಲಿಕ್ಕೆ ದೇವರು ನಮಗೆ ಅವಶ್ಯಕತೆ ಕೊಡುವಂಥದ್ದು. ಆದರೆ ನಾವು ಹಾಗೇ ದೇವರ ಬಳಿಗೆ ಹೋಗಿ ಮತ್ತೆ ಜೀವಂತ ಕಾಲ ಪೂರ್ತಿ ಅವಶ್ಯಕತೆಗಾಗಿ ದೇವರನ್ನು ಹುಡುಕುವಂಥದ್ದಲ್ಲ, ದೇವರಿಗಾಗಿ ದೇವರನ್ನು ಹುಡುಕಬೇಕು. ದೇವರನ್ನ ಕಾಣುವುದಕ್ಕಾಗಿ ನಾವು ಪ್ರಾರ್ಥನೆಯಲ್ಲಿ ದೇವರನ್ನು ಹುಡುಕಬೇಕು.
ಆಮೇಲೆ
ಆ ಒಂದು ಹಂತಕ್ಕೆ ನಾವು ಬರಬೇಕು. ಅದೇ ಪ್ರಾರ್ಥನೆಯ ಶ್ರೇಷ್ಠತೆ ಎಂಬುವಂಥದ್ದು. ಹಾಗೆ ನಾವು ಆಗುವಾಗ ನಮ್ಮ ಅವಶ್ಯಕತೆ ಪೂರೈಸದಿದ್ರೂ, ನಮ್ಮ ರೋಗ ಗುಣ ಆಗಿದ್ದರೂ ನಮಗೆ ಪರವಾಗಿಲ್ಲ. ಪೌಲ್ನಿಗೆ ನನ್ನ ಕೃಪೆ ನಿನಗೆ ಸಾಕು ಅಲ್ವಾ?
ಸಾಕು.
ಆ ದೇವರು ನಮ್ಮ ಸಂಗಡ ಇದ್ದರೆ ಸಾಕು, ಆ ಒಂದು ಧೈರ್ಯ ಇದ್ದರೆ ಸಾಕು, ರೋಗ ಅಲ್ಲೇ ಇರಲಿ, ನಮಗೇನು ಸಮಸ್ಯೆ ಬರಲ್ಲ.
ಹೌದು,
ಆದ್ದರಿಂದ ಪ್ರಾರ್ಥನೆಯಲ್ಲಿ ನಾವು ಬೇಸರಗೊಳ್ಬಾರ್ದು, ಪ್ರಾರ್ಥನೆ ಬಿಟ್ಟು ಬಿಡಬಾರ್ದು, ನಿರಂತರ ನಾವು ಪ್ರಾರ್ಥಿಸಬೇಕು. ಆ ಒಂದು ಹಂತಕ್ಕೆ ನಾವು ಬರಬೇಕು. ನಿರಂತರ ಪ್ರಾರ್ಥಿಸುವಂಥದ್ದು ಹೇಗೆ? ಅದು ಅವಶ್ಯಕತೆ ನಿಮಿತ್ತ ಹೋಗುವಾಗ ಅಲ್ಲ, ಅದು ದೇವರೊಟ್ಟಿಗೆ ಇರತಕ್ಕಂಥ ಅನ್ಯೋನ್ಯತೆ ಮತ್ತು ಪ್ರೀತಿಯಿಂದ ಮಾತ್ರವೇ ನಿರಂತರ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯ. ಈಗ ಇಲ್ಲಿ ಯಾವಾಗಲೂ ನಿರಂತರ ಪ್ರಾರ್ಥಿಸಬೇಕು ಎಂಬುದಕ್ಕೆ ಒಂದು ಉದಾಹರಣೆ ಸ್ವಾಮಿ ಹೇಳ್ತಾ ಇದ್ದಾನೆ. ಈಗ ನಿರಂತರ ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯನೇ ಎಂಬುವಂಥದ್ದು ಅನೇಕರು ನಾನು ಕೇಳಿದಂಥ ಒಂದು ಪ್ರಶ್ನೆ. ನಿರಂತರ ಅಂದರೆ ಅದಕ್ಕೆ ನಾವು ಥೆಸಲೋನಿಕೆ ಪತ್ರಿಕೆ 1 ಥೆಸಲೋನಿಕೆ 5ನೇ ಅಧ್ಯಾಯದಲ್ಲಿ ಯಾವಾಗಲೂ ಸಂತೋಷಿಸಿರಿ, ಎಡೆಬಿಡದೆ ಪ್ರಾರ್ಥನೆ ಮಾಡಿರಿ.
ಎಡೆ ಬಿಡದೆ
ಈ ಎಡೆಬಿಡದೆ ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತದಾ ಅಂತ ನಾವು ಸಾಮಾನ್ಯ ಪ್ರಾರ್ಥನೆ ಮಾಡುವಾಗ ಚಾಪೆ ಹಾಕಿ ಎಲ್ಲರೂ ಕೂತೇನು ಮಾಡ್ತೇವೆ, ಒಂದು ಅರ್ಧ ಗಂಟೆನ ಒಂದು ಗಂಟೆ ಪ್ರಾರ್ಥನೆ ಮಾಡ್ತೇವೆ, ಆಮೇಲೆ ನಮ್ಮ ಕಾರ್ಯಕ್ಕೆ ಹೋಗ್ತೇವೆ. ಆದರೆ ಬೈಬಲ್ ಏನು ಹೇಳ್ತಾ ಇದೆ, ಎಡೆ ಬಿಡದೆ ಪ್ರಾರ್ಥನೆ ಮಾಡಬೇಕು, ನಿರಂತರ ಪ್ರಾರ್ಥನೆ ಮಾಡಬೇಕು ಅಂತೇಳಿ. ಇದು ಸಾಧ್ಯ, ಯಾಕಂದರೆ ಸಾಧ್ಯವಾಗದ ಸಂಗತಿ ಬೈಬಲ್ ಹೇಳುವಂಥದ್ದಲ್ಲ ಅಲ್ವಾ?
ಹೌದು,
ಒಬ್ಬ ಭಕ್ತನ ಉಸಿರು ಪ್ರಾರ್ಥನೆ ಎಂಬುವಂಥದ್ದು. ಈಗ ನಮ್ಮ ಫಿಸಿಕಲ್ ಶರೀರದ ಶಾಸ್ತ್ರ ಕಲಿಯುವುದಾದರೆ ನಾವು ನಿರಂತರ ಮಾಡುವಂಥ ಒಂದು ಸಂಗತಿ ಇದೆ, ಯಾವುದು?
ಉಸಿರಾಟ.
ಉಸಿರಾಟ ಅಲ್ವಾ? ನಾವು ಮಲಗುವಾಗಲೂ ನಮ್ಮ ಶರೀರ ಉಸಿರಾಡ್ತಾ ಇದೆ, ಅದಕ್ಕೆ ನಾವು ಬದುಕ್ತಾ ಇದ್ದೇವೆ. ಈಗ ಯಾರಾದರೂ ನೆನೆಸುವಂಥದ್ದು, ನಾನೊಂದು 5 ನಿಮಿಷ ಉಸಿರಾಡಲ್ಲ ಅಂತಿದ್ರೆ ಏನಾಗ್ತದೆ?
ಹೌದು,
ಮತ್ತೆ ಪೆಟ್ಟಿಗೆ ಹುಡುಕ್ಬೇಕಾಗ್ತದೆ ಅಲ್ವಾ? ಯಾಕೆ ಒಂದು 5 ನಿಮಿಷ ನಾವು ಉಸಿರಾಡದೆ ನಾವು ಬಲವಂತ ಮಾಡಿದರೆ ನಾವು ಸಾಯಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಇದು ನಿರಂತರ ನಡೆಯುವ ಪ್ರಕ್ರಿಯೆ. ಶರೀರದ ಏನು ನೆಲ ನಿಲ್ಲುವಿಕೆಗೆ ಉಸಿರಾಟ ಹೇಗೆ ನಿರಂತರ ಪ್ರಕ್ರಿಯೆ ಆಗಿದೆಯೋ ಅದೇ ರೀತಿ ಆತ್ಮಿಕ ಜೀವಿತದ ನೆಲೆ ನಿಲ್ಲುವಿಕೆಗೆ ನಿರಂತರ ಪ್ರಾರ್ಥನೆ ಅವಶ್ಯಕತೆ. ಈ ನಿರಂತರ ಮಾಡುವಂಥದ್ದು ಉಸಿರಾಟ ಶರೀರಕ್ಕೆ ಸಂಬಂಧಪಟ್ಟಂತೆ, ಆತ್ಮಕ್ಕೆ ಸಂಬಂಧಪಟ್ಟಂತೆ ನಿರಂತರ ಮಾಡುವುದು ಯಾವುದು? ಪ್ರಾರ್ಥನೆ.
ಪ್ರಾರ್ಥನೆ.
ಅಂದರೆ ಪ್ರಾರ್ಥನೆಗೆ ಚಾಪೆ ಹಾಕಿ ಅದಕ್ಕೆ ಸಮಯ ನಿಗದಿಪಡಿಸಬೇಕಾದ ಅವಶ್ಯಕತೆ ಇಲ್ಲ. ಯಾವಾಗ ಬೇಕಾದರೂ ಪ್ರಾರ್ಥನೆ ಮಾಡು. ಡ್ರೈವ್ ಮಾಡುವಾಗಲೂ ಪ್ರಾರ್ಥನೆ ಮಾಡ್ಬೋದು, ಅಡಿಗೆ ಮನೆಯಲ್ಲಿ ತರಕಾರಿ ಹಚ್ಚುವಾಗಲೂ ಪ್ರಾರ್ಥನೆ ಮಾಡ್ಬೋದು ಅಲ್ವಾ? ನಾವು ವಾಕಿಂಗ್ ಹೋಗುವಾಗಲೂ ಪ್ರಾರ್ಥನೆ ಮಾಡ್ಬೋದು. ಪ್ರಾರ್ಥನೆ ಅಂತ ಹೇಳಿದ್ರೆ ದೇವರೊಟ್ಟಿಗೆ ನಾವು ಸಂಭಾಷಿಸುವಂಥದ್ದು, ದೇವರೊಟ್ಟಿಗೆ ನಾವು ಅನ್ಯೋನ್ಯತೆ ಆಗಿದೆ ಅಲ್ವಾ?
ಹೌದು,
ಅದು ನಮಗೆ ನಿರಂತರ ಮಾಡಬೇಕಾದಂಥ ಒಂದು ಸಂಗತಿ. ನಿರಂತರ ದೇವರೊಟ್ಟಿಗೆ ನಾವು ಕನೆಕ್ಟೆಡ್ ಆಗಿರಬೇಕು. ನಾವು ಕೆಲವು ಕಡೆಗೆ ಹೋಗುವಾಗ ಮೊಬೈಲ್ ಹೇಳ್ತೀವಿ ರೇಂಜ್ ಇಲ್ಲ ಅಂತೇಳಿ ಅಲ್ವಾ? ಯಾಕಂದರೆ ಟವರ್ ಇಲ್ಲದಂಥ ಸ್ಥಳದಲ್ಲಿ ನಮಗೆ ರೇಂಜ್ ಸಿಗಲ್ಲ. ಆದರೆ ಒಬ್ಬ ಭಕ್ತನಿಗೆ ಯಾವಾಗಲೂ ರೇಂಜ್ ಇದೆ, ದೇವರೊಟ್ಟಿಗೆ ಯಾವಾಗಲೂ ಏನು ಸಿಗ್ತಾ ಇರ್ತದೆ?
ರೇಂಜ್
ರೇಂಜ್ ಇರ್ತದೆ. ಸಿಗ್ನಲ್ ನಷ್ಟವಾಗುವಂಥ ಸ್ಥಳ ಇಲ್ಲ ಲೋಕದಲ್ಲಿ ಅಲ್ವಾ?
ಸ್ಥಳ ಇಲ್ಲ
ಎಲ್ಲಿ ನಿಂತ್ರೂ ನಾವು ಪ್ರಾರ್ಥನೆ ಮಾಡಿದರೆ ದೇವರೊಟ್ಟಿಗೆ ಕನೆಕ್ಟೆಡ್ ಆಗ್ತೀವಿ. ಅದರಿಂದ ನಿರಂತರ ಕನೆಕ್ಷನ್ ಯಾವುದು? ಪ್ರಾರ್ಥನೆ ಮೂಲಕ. ಅದು ನಮ್ಮಿಂದ ದೇವರು ಬಯಸುವಂಥ ಸಂಗತಿ. ಅದರಿಂದ ಈ ಸಾಮ್ಯ ನಾವು ಕಲಿತರೆ ರಾತ್ರಿ ಹಗಲು ಅವಳು ನಿರಂತರ ಪ್ರಾರ್ಥನೆ ಮಾಡುವಂತಹ, ಬಿಟ್ಟು ಬಿಡದೆ ಪ್ರಾರ್ಥನೆ ಮಾಡುವಂತಹ ಒಬ್ಬ ವಿಧವೆ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಈ ಸಾಮ್ಯ ಅನ್ಯಾಯಗಾರನಾದ ನ್ಯಾಯಾಧಿಪತಿಯ ಸಾಮ್ಯ ಅಂತ ನಾವು ಕಲಿಯುತ್ತೇವೆ. ಆ್ಯಕ್ಚುಲಿ ಅನ್ಯಾಯಗಾರನಾದ ನ್ಯಾಯಾಧಿಪತಿಗಿಂತ ನಮ್ಮ ವ್ಯೂವಲ್ಲಿ ನೋಡುವುದಾದರೆ ಇದು ಏನು ನಿರಂತರ ಕಾಡಿಸುವ ವಿಧವೆಯ ಒಂದು ಪ್ರಾರ್ಥನೆಯ ಸಾಮ್ಯ ಅಂತ ನಾವು ಕಲಿಯಬಹುದು. ಯಾಕಂದರೆ ಅನ್ಯಾಯಗಾರನಾದ ನ್ಯಾಯಾಧಿಪತಿಗಿಂತ ಇಲ್ಲಿ ಫೋಕಸ್ ಯಾರಿಗೆ ಕೊಡಲಾಗಿದೆ?
ವಿಧೇಯತೆಗೆ.
ವಿಧವೆಗೆ, ನಿರಂತರ ಕಾಡಿಸುವಂತಹ ವಿಧವೆಗೆ ಕೊಡಲಾಗಿದೆ. ಆದ್ದರಿಂದ ನಿರಂತರ ಕಾಡಿಸುವ ವಿಧವೆಯ ಪ್ರಾರ್ಥನೆ ಅಂತ ನಾವಿದನ್ನು ಕಲೀಲಿಕ್ಕೆ ಸಾಧ್ಯ. ನಾನು ನಿಮಗೆ ಹೇಳಿದೆ, ಯಾವಾಗಲೂ ಪ್ರಾರ್ಥಿಸುವುದಕ್ಕಾಗಿ ಮತ್ತು ಬಿಟ್ಟು ಬಿಡದೆ ಪ್ರಾರ್ಥಿಸುವುದಕ್ಕೆ ಈ ಸಾಮ್ಯವನ್ನು ಸ್ವಾಮಿ ಹೇಳ್ತಾ ಇದ್ದಾನೆ. ನೋಡ್ರಿ, ಎರಡು ಸಂಗತಿ ನಾವು ಆ ಮೊದಲನೇ ವಾಕ್ಯದಲ್ಲಿ ಕಾಣ್ತಾ ಇದ್ದೇವೆ. ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನು ಅವರಿಗೊಂದು ಸಾಮ್ಯ ಹೇಳಿದನು ಅಂತೇಳಿ. ಅಂದರೆ ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುವುದಕ್ಕಾಗಿ, ಅಂದರೆ ನಿರಂತರ ಪ್ರಾರ್ಥಿಸದೆ ನಾವಿರ್ತೇವೆ. ಅದಕ್ಕೆ ಎರಡು ಕಾರಣಗಳು. ಅಂದರೆ ಒಂದು, ನಿರಾಶದ ನಿರಂತರ ನಾವು ಪ್ರಾರ್ಥನೆ ಮಾಡಬೇಕಾದರೆ ಎರಡು ಸಂಗತಿ ನಮಗೆ ಬೇಕು. ಅಂದರೆ ಒಂದು, ನಿರಾಶೆ ಆಗದೆ ನಾವು ಪ್ರಾರ್ಥನೆ ಮಾಡಬೇಕು. ಅಂದರೆ ನಿರಾಶೆಗೊಳ್ಳದೆ ಇರಬೇಕು. ಈಗ ಪ್ರಾರ್ಥನೆಯಲ್ಲಿ ನಾವು ಉತ್ತರ ಸಿಗದೆ ಇರುವಾಗ ನಿರಾಶೆಗೊಳ್ತೇವೆ. ಆವಾಗ ಏನಾಗ್ತದೆ? ಪ್ರಾರ್ಥನೆ ನಿಂತು ಹೋಗ್ತದೆ. ಆದ್ದರಿಂದ ನಾವು ನಿರಂತರ ಪ್ರಾರ್ಥಿಸಬೇಕಾದರೆ ಒಂದನೇದಾಗಿ ನಮಗೆ ಏನಿರಬಾರ್ದು? ನಿರಾಶೆಗೊಳ್ಳದೆ ಇರಬೇಕು,
ಆ ವಿಷಯದ ಮೇಲೆ ನಮಗೆ ನಿರಾಶೆ ಆಗಬಾರ್ದು.
ನಿರಾಶೆ ಆಗಬಾರ್ದು. ಇದು ಬಹಳ ಮುಖ್ಯ. ಎರಡನೇದು, ನಿರಂತರ ನಾವು ಪ್ರಾರ್ಥನೆ ಮಾಡ್ತಾ ಇರಬೇಕು. ನೋಡಿ, ನಮಗೆ ಪ್ರಾರ್ಥನೆಯಲ್ಲಿ ಎರಡು ಡಿಫಿಕಲ್ಟಿ ನಾನು ಹೇಳುದು. ಒಂದು, ನಿರಂತರ ಪ್ರಾರ್ಥಿಸಲಿಕ್ಕೆ ಆಗಲ್ಲ. ಎರಡು, ನಿರಾಶೆಗೊಳ್ಳದೆ ಇರಲಿಕ್ಕೆ ಆಗಲ್ಲ. ಇದು ನಮ್ಮನ್ನು ಕಾಡುವಂಥ ಎರಡು ಸಮಸ್ಯೆ. ನಿರಂತರ ಪ್ರಾರ್ಥನೆ ಮಾಡಲಿಕ್ಕೆ ಆಗಲ್ಲ, ಏನಾಗ್ತದೆ? ಪದೇ ಪದೇ ಏನಾಗ್ತದೆ? ನಮಗೆ ಪ್ರಾರ್ಥನೆಯಲ್ಲಿ ನಿರಾಶೆ ಬಂದು ಬಿಡ್ತದೆ. ಇದು ಎರಡನ್ನ ನಮ್ಮಿಂದ ನಾವು ಹೋಗಲಾಡಿಸಿದ್ರೆ ಮಾತ್ರವೇ ನಿರಂತರ ಪ್ರಾರ್ಥಿಸಬೇಕು, ನಿರಾಶೆಗೊಳ್ಳದೆ ನಾವು ಪ್ರಾರ್ಥನೆ ಮಾಡಬೇಕು. ಇದೆರಡು ನಮ್ಮಲ್ಲಿ ಇದ್ದರೆ ಮಾತ್ರವೇ ಪ್ರಾರ್ಥನೆಯಲ್ಲಿ ದೇವರೊಟ್ಟಿಗೆ ನಮಗೆ ಮುಂದುವರಿಯಲಿಕ್ಕೆ ಸಾಧ್ಯ. ಅನೇಕ ಸಾರಿ ನಮಗೆ ಪ್ರಾರ್ಥನೆಗೆ ಉತ್ತರ ಸಿಗುವಂಥದ್ದು ಬಹಳ ತಡವಾಗ್ತದೆ. ಆವಾಗ ಏನಾಗ್ತದೆ? ನಮಗೆ ನಿರಾಶೆ ಬರ್ತದೆ ಅಲ್ವಾ? ಏಲಿಯನ ಬಗ್ಗೆ ನಾವು ಕಲಿಯುವಾಗ, ಏಲಿಯನು ಬಹಳ ಭಕ್ತನಾದಂತಹ ಒಬ್ಬ ಮನುಷ್ಯ. ಯಾಕೋಬನು ಏಲಿಯನನ್ನ ತಂದು ಹೇಳ್ತಾ ಇದ್ದಾನೆ, ಏಲಿಯನು ನಮಗೆ ಸಮಸ್ವಭಾವವುಳ್ಳ ಮನುಷ್ಯನು ಅಂತೇಳಿ. ಅಂದರೆ ನಮ್ಮ ಹಾಗಿರ್ತಕ್ಕ ಒಬ್ಬ ಮನುಷ್ಯನ ಉದಾಹರಣೆ ಯಾಕೋಬನು ತರ್ತಾ ಇದ್ದಾನೆ. ಈ ಏಲಿಯನ ಬಗ್ಗೆ ನಾವು ಕಲಿಯುವಾಗ, ಏಲಿಯನು 1 ಅರಸುಗಳ ಪುಸ್ತಕ 18ನೇ ಅಧ್ಯಾಯದಲ್ಲಿ ಕರ್ಮೇಲ್ ಬೆಟ್ಟದಲ್ಲಿ ದೊಡ್ಡ ಪ್ರಾರ್ಥನೆ ಮಾಡಿದ ಅಲ್ವಾ? ಬೆಂಕಿ ಇಳಿಯಿತು ಅಲ್ವಾ? ಆಮೇಲೆ ನಾವು 19ನೇ ಅಧ್ಯಾಯಕ್ಕೆ ಬರುವಾಗ ಅಲ್ಲಿ ಒಬ್ಬ ಹೆಂಗಸಿನ ಮಾತಿಗೆ ಆತನು ಬೇಸರಗೊಳ್ತಾ ಇದ್ದಾನೆ. ಬೇಸರಗೊಂಡು ಒಂದು ಜಾಲಿ ಮರದ ಕೆಳಗೆ ಬಿದ್ದು ಬಿಟ್ಟು ಅವನು ಹೇಳ್ತಾ ಇದ್ದಾನೆ, ನನ್ನ ಪ್ರಾಣವನ್ನು ನೀನು ತೆಗೆದುಕೊಂಡು ನನಗೆ ಸಾಕು, ನಿರಾಶೆ ಮಾತನ್ನು ಆಡ್ತಾ ಇದ್ದಾನೆ ಅಲ್ವಾ? ಅಂದರೆ ಬಹಳಷ್ಟು ಪ್ರಾರ್ಥನೆಯ ಬಿಡುಗಡೆಯನ್ನು ಕಂಡಂತಹ, ಬೆಂಕಿ ಇಳಿಸಿದ, ಅನಂತರದಲ್ಲಿ ಮಳೆ ಇಳಿಸಿದ, 3.5 ವರ್ಷ ಇಸ್ರಾಯೇಲ್ ದೇಶದಲ್ಲಿ ಬರಗಾಲ ಇದ್ದಾಗ ಪ್ರಾರ್ಥಿಸಿ ಬೆಂಕಿ ಇಳಿಸಿದ ಅದೇ ಏಲಿಯ ತಕ್ಷಣ ಮಳೆಯನ್ನು ಇಳಿಸ್ತಾ ಇದ್ದಾನೆ ಅಲ್ವಾ? ಇಷ್ಟು ಮಾಡಿದಂತಹ ಭಕ್ತ 19ನೇ ಅಧ್ಯಾಯಕ್ಕೆ ಬರುವಾಗ ಒಬ್ಬ ಹೆಂಗಸಿನ ಮಾತಿಗೆ ಆತನು ನಿರಾಶೆಗೊಳ್ತಾ ಇದ್ದಾನೆ, ಪ್ರಾರ್ಥನೆ ಬಿಟ್ಟು ಬಿಡ್ತಾ ಇದ್ದಾನೆ ಅಲ್ವಾ? ಕೆಲವೊಮ್ಮೆ ನಮಗೂ ಈ ರೀತಿ ಅನಿಸ್ತದೆ. ಕೆಲವು ಏಲಿಯನು ನಮಗೆ ಸಮಸ್ವಭಾವವುಳ್ಳ ವ್ಯಕ್ತಿ ಅಲ್ವಾ, ನಮ್ಮ ಹಾಗೆ. ಕೆಲವೊಮ್ಮೆ ನಾವು ಪ್ರಾರ್ಥನೆಯಲ್ಲಿ ಬಹಳಷ್ಟು ಬಿಡುಗಡೆಗಳನ್ನು ತಂದವರಾಗಿರುತ್ತೇವೆ, ಅನೇಕ ಉತ್ತರ ನಾವು ದೇವರಿಂದ ಪಡೆದುಕೊಂಡವರಾಗಿರುತ್ತೇವೆ, ಅನೇಕ ಅದ್ಭುತ ಕಂಡವರಾಗಿರುತ್ತೇವೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ನಮಗೇನಾಗ್ತದೆ, ಏಲಿಯನ ಹಾಗೆ ಪ್ರಾರ್ಥನೆಯಲ್ಲಿ ನಾವು ನಿರಾಶರಾಗಲಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ನಿರಾಶೆ ಆಗಬಾರ್ದು. ನಿರಾಶೆ ಆಗದೇ ಇರುವುದಕ್ಕಾಗಿ ನಾವು ಪ್ರಾರ್ಥನೆ ಮಾಡಬೇಕು. ನಿರಂತರ ಪ್ರಾರ್ಥಿಸುವುದಕ್ಕಾಗಿ ನಾವು ಪ್ರಾರ್ಥನೆ ಕಲಿಬೇಕು. ಇದೆರಡು ಒಬ್ಬ ಭಕ್ತನ ಜೀವಿತದಲ್ಲಿ ಬಹಳ ಮುಖ್ಯವಾದಂತಹ ಸಂಗತಿ.
ಕೆಲವೊಮ್ಮೆ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗಬೇಕೆಂಬುದಾಗಿಲ್ಲ. ಈಗ ಯೇಸು ಸ್ವಾಮಿಯ ಪ್ರಾರ್ಥನೆಗೆ ತಂದೆಯಾದ ದೇವರು ಉತ್ತರ ಕೊಡಲಿಲ್ಲ. ಗತ್ಸಮನೆಯ ಪ್ರಾರ್ಥನೆ ನಾವು ಕಲಿಯುವುದಾದರೆ 3 ಸಾರಿ ಒಂದೇ ವಿಚಾರಕ್ಕಾಗಿ ಸ್ವಾಮಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಹೇಗೂ ನನ್ನ ಚಿತ್ತವಲ್ಲ ನಿನ್ನ ಚಿತ್ತ ನೆರವೇರಲಿ ಅಂತೇಳಿ ಕೊನೆಗೆ ಸ್ವಾಮಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅಲ್ಲಿ ಉತ್ತರ ಸಿಗ್ತಾ ಇಲ್ಲ. 3 ಸಾರಿ ಪ್ರಾರ್ಥನೆಯನ್ನು ತಂದೆ ಕೇಳಲಿಲ್ಲ ಅಲ್ವಾ? ಇಲ್ಲಿ ಒಂದು ಸಂಗತಿ, ನಾವು ಬೇಡಿದ್ದನ್ನೇ ಬೇಡುವುದು ತೊಂದರೆ ಏನಿಲ್ಲ. ಈಗ ಸ್ವಾಮಿ ಒಂದೇ ಸಂಗತಿಯನ್ನು 3 ಸಾರಿ ಆತನು ಪ್ರಾರ್ಥನೆ ಮಾಡ್ತಾನೆ. ಪೌಲನು ಅದನ್ನು ಮಾಡಿದ್ದಾನೆ, 3 ಸಾರಿ ಆ ಶೂಲದ ನಿಮಿತ್ತ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆದರೆ ಪ್ರತಿ ಸಾರಿ ನಾವು ಪ್ರಾರ್ಥನೆ ಮಾಡುವಾಗಲೂ we should mean it, ಅಂದರೆ ಏನು, ಅದನ್ನು ಅರ್ಥ ಮಾಡಿಕೊಂಡು ನಾವು ಪ್ರಾರ್ಥನೆ ಮಾಡಬೇಕು. ಸುಮ್ಮನೆ ಏನು ಬಾಯ್ಪಾಠ ಮಾಡುವಂಥದ್ದಲ್ಲ.
ಬಾಯಿಪಾಠ.
ನಾನು ಆ ವಿಷಯಕ್ಕೆ ಮತ್ತೆ ಬರ್ತೇನೆ. ಈಗ ಈ ವಿಧವೆ ಒಬ್ಬ ನಿಸ್ಸಹಾಯಕಳಾದಂತಹ ಹೆಗ್ಗಸು. ಯಾರು ಪ್ರಾರ್ಥನೆ ಮಾಡ್ತಾರೆ ಎಂಬುದು ಈ ಸಾಮ್ಯದಿಂದ ನಾವು ಕಲಿಯಬಹುದು ಅಲ್ವಾ? ಬುದ್ಧಿವಂತರು ಜಾಸ್ತಿ ಪ್ರಾರ್ಥನೆ ಮಾಡಲ್ಲ. ಯಾರು ಪ್ರಾರ್ಥನೆ ಮಾಡ್ತಾರೆ? ಬಲಹೀನರು, ಸಾಮಾನ್ಯ ಜನರು ಏನು ಮಾಡ್ತಾರೆ? ಸಿಂಪ್ಲರಾದಂಥವರು ಪ್ರಾರ್ಥನೆ ಮಾಡ್ತಾರೆ. ಕೆಳವರಾದಂಥವರು ಪ್ರಾರ್ಥನೆ ಮಾಡಲ್ಲ. ಸಿಂಪ್ಲರಾದಂಥವ್ರು ಅಂದರೆ ಬಹಳ ಸಾಮಾನ್ಯ, ಅಂದರೆ ಇಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಯನ್ನಲ್ಲ ದೇವರು ತಂದಿರುವಂಥದ್ದು ಈ ಸಾಮ್ಯದಲ್ಲಿ. ಒಬ್ಬ ವಿಧವೆ ಅಲ್ವಾ, ಯಾರಿಂದಲೂ ಸಹಾಯ ಸಿಗದಂತಹ, ಸಮಾಜದಲ್ಲಿ ಯಾರೂ ಗಮನಿಸದ ಒಬ್ಬ ಸಾಧಾರಣ ಮಹಿಳೆ, ಒಬ್ಬ ಸಾಧಾರಣ ವ್ಯಕ್ತಿಯ ಪ್ರಾರ್ಥನೆ ಸ್ವಾಮಿಯಲ್ಲಿ ತರ್ತಾ ಇದ್ದಾನೆ. ಅಂದರೆ ಬುದ್ಧಿವಂತನು ಜಾಸ್ತಿ ಪ್ರಾರ್ಥನೆ ಮಾಡಲ್ಲ. ಯಾಕೆ? ಬುದ್ಧಿವಂತ ಹೇಳ್ತಾನೆ, ದೇವರಿಗೆ ನನ್ನ ಅಗತ್ಯತೆ ಗೊತ್ತು ಅಲ್ವಾ, ವಾಕ್ಯದಲ್ಲೇ ಇದೆ.
ಹೌದು,
ನಾವು ಪ್ರಾರ್ಥನೆ ಮಾಡುವುದಕ್ಕಿಂತ ಮುಂಚೆ ನಮಗೆ ಏನೇನು ಬೇಕು ಎಂಬುದಾಗಿ ದೇವರಿಗೆ ಗೊತ್ತಿದೆ.
ಗೊತ್ತಿದೆ.
ಆದ್ದರಿಂದ ಬುದ್ಧಿವಂತನ ಏನು ಮಾಡಲ್ಲ, ದೇವರಿಗೆಲ್ಲ ಗೊತ್ತು, ಮತ್ತು ನಾನು ಯಾಕೆ ಸುಮ್ಮನೆ ಸಮಯ ಹಾಳು ಮಾಡುವುದು ಅಂತೇಳಿ ಅವನು ಪ್ರಾರ್ಥನೆ ಮಾಡುವುದಿಲ್ಲ.
ಹೇಗೆ
ಆದರೆ ಬುದ್ಧಿಹೀನರು ಅಥವಾ ಸಿಂಪಲರಾದಂಥವರು, ಸಾಮಾನ್ಯರು ಏನು ಮಾಡ್ತಾರೆ?
ಪ್ರಾರ್ಥನೆ
ಈ ವಿಧವೆಯಂಥವರು ಏನು ಮಾಡ್ತಾರೆ? ಅವರು ಪ್ರಾರ್ಥನೆ ಮಾಡ್ತಾರೆ. ನಾವು ಕೆಲವೊಮ್ಮೆ ಹೇಳ್ತೇವೆ, ಪ್ರಾರ್ಥನೆಯಲ್ಲಿ ದೇವರನ್ನ ಬಲವಂತ ಮಾಡಬಾರದು ಅಂತೇಳಿ ಅಲ್ವಾ, ಬಲವಂತ ಮಾಡಿ ನಾವು ಪ್ರಾರ್ಥನೆ ಮಾಡಬಾರ್ದು ಅಂತೇಳಿ. ಈ ಪ್ರಾರ್ಥನೆಯಲ್ಲಿ ವಾಸ್ತವಿಕವಾಗಿ ಈ ವಿಧವೆ ಆ ಅನ್ಯಾಯಗಾರನಾದ ನ್ಯಾಯಾಧಿಪತಿಯ ಬಳಿಯಲ್ಲಿ ಬಲವಂತ ಮಾಡ್ತಾ ಇದ್ದಾಳೆ ಅಲ್ವಾ, ಪದೇ ಪದೇ ಕಾಡಿಸ್ತಾ ಇದ್ದಾಳೆ. ಕಾಟದ ನಿಮಿತ್ತ, ಪ್ರೀತಿ ನಿಮಿತ್ತ ಅಲ್ಲ ಆತನು ಆ ನ್ಯಾಯ ದೊರಕಿಸಿಕೊಟ್ಟದ್ದು, ಕಾಟದ ನಿಮಿತ್ತ ಎಂಬುದಾಗಿ ಅಲ್ವಾ.
ಪಾಠದ
ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದಂತಹ ಸಂಗತಿ ಏನಂತಂದ್ರೆ, ಒಂದು ವೇಳೆ ನಾವು ಪ್ರಾರ್ಥನೆಯಲ್ಲಿ ದೇವರನ್ನು ಬಲವಂತ ಮಾಡಬಹುದು, ಆದರೆ ಒಬ್ಬನ ಕುರಿತಾದ ದೇವರ ಚಿತ್ತ ಅದಾದರೆ ಅಂದರೆ ಉತ್ತರ ಸಿಗದೇ ಇರುವುದು ದೇವರ ಚಿತ್ತವಾದರೆ ನಾವು ಅಲ್ಲಿ ಕಾಡಿಸಿ ಪ್ರಯೋಜನ ಇಲ್ಲ ಅಲ್ವಾ? ಅದಕ್ಕೆ ಸ್ವಾಮಿ ಹೇಳ್ತಾ ಇದ್ದಾನೆ, ಹೇಗೂ ನನ್ನ ಚಿತ್ತವಲ್ಲ ನಿನ್ನ ಚಿತ್ತ ನೆರವೇರಲಿ ಎಂಬುದಾಗಿ.
ಅಂದರೆ ಪ್ರಾರ್ಥನೆಯಲ್ಲಿ ದೇವರ ಚಿತ್ತದೊಳಗೆ ನಾವು ಪ್ರಾರ್ಥಿಸ್ಬೇಕಂತ ಹೇಳುದು ನೀವು.
ಅಂದರೆ ನಾನು ಹೇಳಿದ್ದು, ಈಗ ಈ ಸಾಮ್ಯದಲ್ಲಿ ಆಕೆ ನಿರಂತರ ಕಾಡಿಸ್ತಾ ಇದ್ದಾಳೆ ಅಂದರೆ ಆಕೆ ಕುರಿತಾದ ದೇವರ ಚಿತ್ತ ಅದಾಗಿರಬಹುದು ಅಲ್ವಾ?
ಹೌದು ಹೌದು
ಈಗ ಪ್ರಾರ್ಥನೆಯಲ್ಲಿ ಕೆಲವೊಮ್ಮೆ ಉತ್ತರ ಸಿಗದೇ ಇರುವುದು ಅದು ದೇವರ ಚಿತ್ತವಾಗಿದೆ ಅಲ್ವಾ?
ಹೌದು. ಅದಕ್ಕೂ ನಾವು ಮನಸ್ಸು ಸಿದ್ಧ ಮಾಡಿಕೊಂಡಿರ್ಬೇಕು.
ಸಿದ್ಧ ಮಾಡಿಕೊಳ್ಬೇಕು. ಈಗ ಮಾಡಿದ ಎಲ್ಲ ಪ್ರಾರ್ಥನೆಗೆ ಉತ್ತರ ಸಿಗಬೇಕು ಅಂತ ಏನಿಲ್ಲ.
ಹೌದು.
ಪ್ರಾರ್ಥನೆಗೆ ಉತ್ತರ ಸಿಗದೇ ಇರುವುದೇ ದೇವರ ಚಿತ್ತವಾದರೆ ನಮಗೆ ಪ್ರಾರ್ಥನೆಗೆ ಉತ್ತರ ಸಿಗುವುದಿಲ್ಲ.
ಶದ್ರಕ್ ಮೇಷಕ್ಕೆ ಹೇಳಿದ ಹಾಗೆ
ಅದೇ ದೇವರು ನಮ್ಮನ್ನು ಬಿಡಿಸಿದರು ಬಿಡಿಸದಿದ್ರೂ ನಾವೇನು ಮಾಡಲ್ಲ, ನಾವು ಅದಕ್ಕೆ ನಮಸ್ಕರಿಸುವುದಿಲ್ಲ ಎಂಬುದಾಗಿ.
ಬಿಡಿಸದಿದ್ದರು ಅದಕ್ಕೆ
ಆದ್ದರಿಂದ ನಾವು ಪ್ರಾರ್ಥನೆಯಲ್ಲಿ ದೇವರ ಚಿತ್ತವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನನ್ನ ಕುರಿತಾದ ದೇವರ ಚಿತ್ತ ಅಂತೇಳಿ ನಾನು ಪ್ರಾರ್ಥನೆ ಮಾಡದೇ ಇರುವಂಥದ್ದಲ್ಲ, ನಾನು ಪ್ರಾರ್ಥನೆ ಮಾಡಬೇಕು.
ಅಲ್ಲ,
ಪ್ರಾರ್ಥನೆಗೆ ಉತ್ತರ ಸಿಗದಿದ್ದರೆ ಅದರ ಅರ್ಥ ಏನು? ಕೆಲವು ನಾವು ಹೇಳ್ತೇವೆ ಉತ್ತರ ಸಿಕ್ತು, ಉತ್ತರ ಸಿಗಲ್ಲ. ಎಲ್ಲ ಪ್ರಾರ್ಥನೆಗೂ ದೇವರು ಏನು ಮಾಡ್ತಾನೆ?
ಉತ್ತರ ಕೊಡ್ತಾನೆ.
ಉತ್ತರ ಕೊಡ್ತಾನೆ. ನಾವು ಉತ್ತರ ಕೊಡುವಂಥದ್ದು ಯಾವ ರೀತಿ ಅರ್ಥ ಮಾಡಿಕೊಂಡಿದ್ದೇವೆ? ಆ ವಸ್ತು ಅಥವಾ ಆ ವಿಷಯಕ್ಕೆ ಪರಿಹಾರ ಕಂಡ್ರೆ ಅದಕ್ಕೆ ಉತ್ತರ ಸಿಕ್ತು ಅಂತೇಳಿ ಅಲ್ವಾ?
ಹೌದು,
ಆದರೆ ದೇವರು ಆ ರೀತಿಯಲ್ಲ, ಅದಕ್ಕೆ ಪರಿಹಾರ ಕೊಡದೇ ಇರುವಾಗಲೂ ಉತ್ತರ ಸಿಕ್ಕಿದ್ದೆ ಅದು ಅಲ್ವಾ?
ಅದು
ಯಾಕಂದರೆ ಅದು ನೋ ಆನ್ಸರ್, ಎಲ್ಲದಕ್ಕೂ ಎಸ್ ಆಗಬೇಕಾಗಿಲ್ಲ. ನೋನು ಏನಾಗಿದೆ?
ಉತ್ತರ ಆಗಿದೆ.
ಉತ್ತರವಾಗಿದೆ. ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಮಗೆ ಎಲ್ಲ ಈಗ 100 ರೂಪಾಯಿ ಕೇಳಿ 100 ರೂಪಾಯಿ ಸಿಕ್ಕಿದಾಗ ನನಗೆ ಉತ್ತರ ಸಿಕ್ತು ಅಂತ ಹೇಳುವುದಲ್ಲ. 100 ರೂಪಾಯಿ ನನಗೆ ಸಿಗದೇ ಇರುವುದು ಉತ್ತರ ಸಿಕ್ಕಿದಂಗೆ, ಏನು ಇಲ್ಲ ಎಂಬ ಉತ್ತರ ಅದು ಅಲ್ವಾ? ಅದನ್ನು ನಾವು ಅರ್ಥ ಮಾಡಿಕೊಳ್ಳ. ಅದಕ್ಕೆ ಪ್ರಾರ್ಥನೆಯಲ್ಲಿ ನಾವೇನು ಮಾಡಬೇಕು? ದೇವರ ಚಿತ್ತ ನಾವೇನು ಮಾಡಬೇಕು? ಅರ್ಥ ಮಾಡಿಕೊಳ್ಬೇಕು. ಜ್ಞಾನೋಕ್ತಿಗಳ ಪುಸ್ತಕ 3ನೇ ಅಧ್ಯಾಯ 5ನೇ ವಚನದಲ್ಲಿ ಸೊಲೊಮೋನ ಹೇಳುವಂಥ ಒಂದು ಮಾತು, ನಿನ್ನ ಸ್ವಂತ ಬುದ್ಧಿಯನ್ನು ಏನು ಮಾಡಬೇಡ, ಆಶ್ರಯಿಸಬೇಡ ಅಂತೇಳಿ ಅಲ್ವಾ?
ಆಧಾರ.
ನಿನಗೆ ಸರಿ ಕಾಣುವ ದಾರಿಯಲ್ಲಿ ನಡಿಬೇಡ, ನಿನ್ನ ಸ್ವಂತ ಬುದ್ಧಿಯನ್ನು ನೀನು ಆಶ್ರಯಿಸಬೇಡ ಅಂತೇಳಿ. ಅದಕ್ಕೆ ಪ್ರಾರ್ಥನೆ ಯಾವಾಗಲೂ ನಿರಾಶ್ರಿತನ ಒಂದು ಬೇಡಿಕೆಯಾಗಿದೆ. ಅದಕ್ಕೆ ನಾನು ಹೇಳುದು, ಬುದ್ಧಿವಂತನು ಮಾಡಲ್ಲ ಪ್ರಾರ್ಥನೆ, ಆದರೆ ಯಾರು ಬುದ್ಧಿಹೀನನಾಗಲಿ ನಿರಾಶ್ರಿತನು ಅಥವಾ ಆಶ್ರಯವಿಲ್ಲದವನು ಮಾಡುವಂಥದ್ದು ಪ್ರಾರ್ಥನೆ. ಆದ್ದರಿಂದ ನನ್ನ ಸ್ವಂತ ಬುದ್ಧಿಯಲ್ಲಿ ನಾನು ಭರವಸೆ ಇಟ್ಟರೆ ನನಗೆ ಪ್ರಾರ್ಥನೆ ಮಾಡೋಕ್ಕಾಗಲ್ಲ. ಅದರಿಂದ ಒಂದು ವೇಳೆ ನನ್ನ ಸ್ವಂತ ಬುದ್ಧಿಯಿಂದ ನಾನು ಹೇಳ್ತೇನೆ, ಯಾಕೆ ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆ ಮಾಡದಿದ್ದರೆ ಇವರು ಕೊಡ್ತಾನೆ, ಇದೆಲ್ಲ ನನ್ನ ಸ್ವಂತ ಬುದ್ಧಿ ಹೇಳುವಂಥದ್ದು.
ಹೌದು,
ಆದರೆ ಈ ವಿಧವೇ ಹಾಗೆ ಹೆಚ್ಚು ತಿಳುವಳಿಕೆ ಇಲ್ಲದವರು ಏನು ಮಾಡ್ತಾರೆ? ಪ್ರಾರ್ಥನೆ ಮಾಡ್ತಾರೆ.
ಪ್ರಾರ್ಥಿಸ್ತಾ
ಅವರು ದೇವರಿಂದ ಉತ್ತರವನ್ನು ಹೊಂದಿಕೊಳ್ಳುವವರಾಗಿರ್ತಾರೆ. ಆದ್ದರಿಂದ ನಮ್ಮ ತಲೆಗಲ್ಲ ನಾವು ಪ್ರಾಧಾನ್ಯತೆ ಕೊಡಬೇಕು, ಹೃದಯಕ್ಕೆ ನಾವು ಪ್ರಾಧಾನ್ಯತೆ ಕೊಡಬೇಕು. ಇದು ಪ್ರಾರ್ಥನೆಯ ಬಹಳ ಮುಖ್ಯವಾದ ಸಂಗತಿ. ತಲೆ ಇರುವವನಲ್ಲ ಪ್ರಾರ್ಥನೆ ಮಾಡುವವನು, ಹೃದಯ ಇರುವವನೇ ಪ್ರಾರ್ಥನೆ ಮಾಡುವಾತನಾಗಿರ್ತಾನೆ.
ಪ್ರಾರ್ಥಿಸುವ.
ಆಮೇನ್. ಖಂಡಿತವಾಗಿ ಪಾಸ್ಟರ್ ಹೇಳಿದ ಹಾಗೆ ಹೃದಯವುಳ್ಳವನು ದೇವರ ಸಮ್ಮುಖವನ್ನು ಬಯಸ್ತಾ ಪ್ರಾರ್ಥಿಸ್ತಾನೆ, ದೇವರಿಂದ ಉತ್ತರ ಹೊಂದಿಕೊಳ್ತಾನೆ. ಎಡೆ ಬಿಡದೆ ನಾವು ಪ್ರಾರ್ಥನೆ ಮಾಡೋಣ. ಒಂದು ವೇಳೆ ಪ್ರಾರ್ಥನೆ ನಿರಾಶೆಯಾಗದೆ, ನಿರಾಶೆ ತರುವಂಥ ಸಂಗತಿಗಳಿರುವುದಾದರೂ ನಿರಾಶೆಗೊಳ್ಳದೆ ಎಡೆಬಿಡದೆ ಪ್ರಾರ್ಥಿಸೋಣ, ದೇವರಿಂದ ಸರಿಯಾದ ಉತ್ತರವನ್ನು ಪಡೆದುಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare TVಯಲ್ಲಿ ಬಂದು ವಿಸ್ತಾರವಾಗಿ ಈ ಪ್ರಾರ್ಥನೆ ಕುರಿತಾದಂಥ ವಿಷಯಗಳನ್ನು ತಿಳಿಸಿದಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು. ಪ್ರೈಸ್ ಪಾಸ್ಟ್ರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಿಮ್ಮೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.